ಪಾರಿ, ಯಾಕವ್ವ? ನಾವಿನ ಸೋನ ನಿಮ್ಮನ್ನ ಕಳಿಸಿನ ಇನ್ನು ಈಗ ಬಂದಿನಿ ಹಿಂಗ್ ಕುಂತಿದೀವಿ. ಅದು ನಮ್ಮ ಹಿಂಗ್ ಬಂದಿದ್ದೀರಾ? ಯಾಕಪ್ಪ ರವಿ, ಏನಾತು? ಹ? ಮಕ ಬೇರೆ ಹಿಂಗ್ ಇಟ್ಕೊಂಡಿದ್ದೀರಾ? ಆ, ಆಹಾರ ಇಲ್ಲ, ಏನಿಲ್ಲ. ಆ, ಯಾಕೆ ಏನಾತಪ್ಪ? ಆ? ಏನೋ ನಡೀತಾ? ನಿಮ್ಮಪ್ಪ ಮನೇಲಿ ಅಂದ್ರ ಏನಾತಪ್ಪ? ಆ?
ಅದೇ ಅವರು ನಮ್ಮನ್ನ ಮನೆ ಬಿಟ್ಕೊಳಲ್ವಂತೆ, ನಮ್ಗೂ ಅವ್ರಿಗೂ ಸಂಬಂಧ ಇಲ್ವಂತೆ, ಮದುವೆ ಹೋಗಿದ್ದವ್ರಿಗೆ ಸುತಾರಾಮ್ ಇಷ್ಟ ಇಲ್ವಂತೆ. ಏನಾಗೆ ಹಂಗ್ ನಮ್ಮನ್ನ ಬಾಯಿಗೆ ಬಂದಂಗೆ ಬೈದ್ರು. ನಮ್ಮಪ್ಪಂತೂ ನಾಲ್ಕು ಏಟ್ ಹೊಡೆದೇ ಬಿಡ್ತು. ಭಾಳ ಭಾಳ ಕತೆ, ಭಾಳ ಭಾಳ ರಾಮಾಯಣ ಮಾಡ್ಬಿಟ್ಟತೆ. ಅದಕ್ಕೆ ಭಾಳ ಬೇಜಾರಾಗ್ಬಿಡ್ತು. ಸುಮ್ಮನೆ ಅದಕ್ಕೆ ಬಂದ್ವಿ ಅತ್ಲಾಗಿ.
ಅಲ್ಲ ಕಣತೆ, ಅಯ್ಯ ನೀನಾನ ಮಾಮನನ್ನ ಹೋಗಿ ಬಿಟ್ಟು ಬರೋದಲ್ವೇ ಅವ್ರನ್ನ? ನೋಡಿ ಎಂತ ಕತೆ ಮಾಡ್ಕೊಂಡ್ ಬಂದಿದಾರ ಅವರು. ಅವರನ್ನ ಮನೆ ಬಿಟ್ಕೊಳ್ಳಲ್ಲ ಅಂತಂದು ಬಾಳ ಗಲಾಟೆ ಮಾಡ್ಕೊಳ್ತಿದಾರಂತೆ. ಅಲ್ಲ ಕಣಪ್ಪ, ಆ, ನೀವ್ ಯಾಕೆ ಮನೆ ಬಿಟ್ಟು ಬಂದ್ರಿ ಅಂತಂದು ಅವ್ರು ಮಾತಾಡೋ ಸಾವಿರ ಮಾತಾಡ್ತಾರೆ. ಆ, ನೀವು ನಂಗೆ ಹೇಳ್ತಾರೆ ಅಂತಂದು ಹಂಗೆ ಬಂದಿರಲ್ಲಪ್ಪ ನೀವು. ಆ? ಯಾಕ್ ನಮಗೂ ಇಲ್ಲಿ ಇರೋದ್ ಹಕ್ಕ ಐತೆ ಹಂಗೆ ಹಿಂಗೆ ಅಂತಂದು ಏನೋ ಒಂಚೂರು ಜೋರ್ ಮಾಡಿ ಇರೋನಾಗಿತ್ತು ನೀವು. ಆ, ನೀವ್ಯಾಕೆ ಬಿಟ್ಟು ಬಂದ್ರಿ? ಆ? ಏನೋ ಈಗ ಮದ್ವೆ ಆಗಿದ್ದೀರ, ಒಂದ್ ಸ್ವಲ್ಪ ಕೋಪ ಇರ್ತದೆ. ಆ? ಒಂದ್ ನಾಲ್ಕು ಮಾತಂತಾರೆ. ಆ, ಅನ್ನಿಸ್ಕೊಂಡು ಇದು ಮಾಡಬಿಟ್ಟು ನೀವೇನಪ್ಪ? ಆ? ಮೊದ್ಲೇ ನಿಮ್ಮಪ್ಪ ಅಂತಾರು, ನಿಮ್ಮ ಅಮ್ಮ ಅಂತಾಳು. ಆ? ಒಂಚೂರು ನೋಡ್ಕೊಂಡು ನೀವೇ ಸಂಬ ಸಂಬಳಿಸ್ಕೊಂಡ್ ಬರೋದ್ ಬಿಟ್ಟು, ಆ? ಮಂದಿ ಮೈ ಬದಲಪ್ಪ ನೀವು. ಆ?
ಥೋ, ಅವ್ರ ತಗ ನಮಗೆ ಏಕಕ್ಕಾಗೋದಿಲ್ಲತೆ. ಹಾಂ, ಅವ್ರ ತಗ ನಮಗೆ ಒಂದು ಸುತ್ತಾರಾಮ್ ನಮಗೆ ಏಕಕ್ಕಾಗೋದಿಲ್ಲ. ಹಂಗೆ ಭಾಳ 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 ತಲೆ ಕೆಟ್ಟ ಕೆರೆ ಹಿಡಿಬೇಕು ಹೋಗ ಅಂತಂತ ಮಾತಾಡ್ತಾರೆ. ಹಂಗೆ ಹಂಗೆ ನಮ್ಮಪ್ಪ ನಮ್ಮಮ್ಮ ಪಾರಿಯ ಪೀಡೆ ಅನಿಷ್ಟ ಅದನ್ನ ಹೊರದಬ್ಬು, ಆ ಅವಳನ್ನ ತಗೊಂಡಾಗ ಅವ್ರ ಮನೆ ಬಿಟ್ವಾ. ಆ ಇವಾಗಲೂ ಬೇಕಿದ್ರೆ ನಿನಗೆ ಬೇರೆ ಮದುವೆ ಮಾಡ್ತೀವಿ. ಆ ಗೌರಿನ ಹೆಂಗಿದ್ರು ನಮ್ಮ ಮಾವ ಕೊಡ್ತೀನಿ ಅಂತಂದು ಅವನೊಬ್ಬ ಮೂರು ಬಿಟ್ಟ ಅಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಮಾವ ಅನ್ನನು ಬೇವರ್ಸಿ ನನ್ನ ಮಗ. ಆ ಅವನಿಗೆ ಕೊಟ್ಟು ಹೆಂಗತ್ಲಾಗೆ ಅವ್ನು ಬೇರೆ ತಂದ್ಕೊಂತೀನಿ ಅಂತಂದು ಹೇಳ್ಬಿಟ್ಟಿದ್ನಾ. ಆ ಗೌರಿ ಮದುವೆಗೆ ಅಂತ ತಂದು. ಹಾಂ, ಅದಕ್ಕೆ ಗೌರಿ ಮದುವೆಗೂ ಗೌರಿ ಮದುವೆಗೂ ಇವಳೊಂದು ದಬ್ಬು ಇವಳೊಂದು ದಬ್ಬು ಮನೆಯಿಂದ ಹೊರದಬ್ಬು ಹೊರದಬ್ಬು ಅಂತಂದು ಭಾರಿ ಬರುವಂತ ಮಾಡ್ತಾರತ್ತೆ. ಅದಕ್ಕೆ ನಿಮ್ಮ ಸವಸನೆ ಬೇಡ ನನಗೆ, ನಾನು ಪಾರಿ ನನಗೆ ಕೊಟ್ಬಿಟ್ರಿ ಅಂತಂದು ಭಾಳ ಭಾಳ ಜಗಳ ಮಾಡ್ದೆ ನಾನುವೇಯ.
ಅಲ್ಲ, ಮದ್ವೆ ಮನೆ ಹೆಂಗೆ ಹೆಂಗೆ ಹೇಳ್ತಾರೆ ಅವರು? ಆ? ಬೇರೆ ಮದುವೆ ಆಗುವಂತಂದು. ಆ? ಏ ಅಲ್ಲ ಕಣೆ ಪರಿ, ಹಿಂಗ್ ಮಕ ಇಟ್ಕೊಂಡು ನೀನ್ ಹಿಂಗೆ ಒಂಥರ ಇದ್ದಿದ್ದಂಗಿದ್ರೆ ಆಗಲ್ಲ. ನೀನು ಜೋರ್ ಮಾಡ್ಬೇಕು, ನಿನ್ ಹಕ್ಕು ನೀನ್ ಪಡ್ಕೋಬೇಕು. ಆ, ನೀನ್ ಹಿಂಗೆ ಆ ಯಾತದ್ದು ಗೊತ್ತಾಗಲ್ಲ ಯಾತದ್ದು ಗೊತ್ತಾಗಲ್ಲ ನಂಗೆ ಮನೆಗೋಸ್ಕರ ಇದ್ದಂಗೆ ಇದ್ದೆ ಅಂತಂದ್ರೆ ನೀನ್ ಏನಿಲ್ಲ ಹಾಕ ತುಳಿದು ಬಿಡ್ತಾರೆ ಎಲ್ಲರೂ ಸೇರ್ಕೊಂಡು, ಗೊತ್ತಾಯ್ತಾ? ಅಲ್ಲಪ್ಪ, ಏನೋ ಈಗ ಮನೆ ಭಾಗ ಕೇಳ್ತೀನಿ ಅಂತ ತಂದೆ ಈಗ. ಅಲ್ಲ, ಮನೆ ಭಾಗ ಅವ್ರು ಕೊಡ್ಬೇಕಲ್ಲಪ್ಪ. ಆ, ನೀವು ಹೋಗಿ ಮನೆ ಭಾಗ ಕೊಟ್ರು ಆ ಮಗ್ ಮಗ್ಳಿಗೆ ನೀವು ಡಿವೈಡ್ ಮಾಡ್ಕೊಂಡು ಇರಕ್ಕಾಗುತ್ತೇನಪ್ಪ ನೀವು ಆ ಭಾಗ ಮಾಡ್ಕೊಂಡು? ಆ?
ಓ, ನಮಗೆ ಅಲ್ಲೇ ಸವಸನೆ ಬೇಡ ಕಣತೆ. ಹಾಂ, ನಾವು ಅದಕ್ಕತ್ಲಾಗೆ ಸುಮ್ಮನೆ ಹೊಲ್ದಾಗ ಐತಲ್ಲ ಅದು ಹಳೆ ಮನೆ ಐತಲ್ಲ ಹೊಲ್ದಾಗೆ, ಸುಮ್ಮನೆ ಅತ್ಲಾಗ ಅಲ್ಲಿ ಹೋಗಿ ಇದ್ಬಿಡಂತ. ನಾನು ಪಾರಿಯರ ಸಣ್ಣ ಮನೆನೇಯ, ನಾನು ಪಾರಿಯರ ಹೆಂಗ ಇಬ್ರು ಅತ್ಲಾಗೆ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡೋಣ ಅತ್ಲಾಗೆ ಅಂತಂದ್ರೆ ನಾವು ಅತ್ಲಾಗೆ.
ಮೊನ್ನೆ ದಿನ ಹಾಕುತ್ತಪ್ಪ. ಆ? ಈಗ ದುಡ್ಕೊಂಡ್ ತಿನ್ನಕ್ಕೆ ಏನ್ ಮಾಡ್ತೀರಿ? ಆ?
ಹಾ, ಅದಕ್ಕೆ ಅದೇ ಒಂದು ಎರಡು ಎಕರೆ ನನಗೆ ಬೆದ್ಲು ಕೊಡ್ರಿ ಅಂತಂದು ಹೇಳ್ತಿದ್ದೀನಿ. ಒಂದು ಎರಡು ಎಕರೆನೂ ಬೆದ್ಲು ಕೊಡಲ್ಲ, ಏನು ಕೊಡಲ್ಲ, ಹಂಗೆ ಹಿಂಗೆ ಅಂತಂದು ಏನಾಗೆ ತಲೆ ಕೆಡ್ಬೇಕತಿ. ಹಂಗ ಒಂದು ಆಸ್ ಮಾತಾಡ್ದಂಗೆ ಒಂದು ಒಂದು ಅಡಿ ಜಾಗ ಕೊಡಲ್ಲ, ಒಂದು ಇಂಚು ಕೊಡಲ್ಲ ನಿನಗೆ, ಹಾಳಾಗೋಗೋ ನೀನು ಅಂತ ನಿಂತ ಅಂತಂದು ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರು ಸೇರ್ಕೊಂಡ್ ಬೈದ್ರತೆ. ಹಾಂ, ಒಂದು ಇಷ್ಟನ ಒಂದು ಇಷ್ಟನ ಮಗನ ಪ್ರೀತಿ ಮಮತೆ ಇಲ್ಲ ಅವರಿಗೆ. ಹಾಂ, ಒಟ್ನಾಗೆ ನನ್ನ ಗಾಂಡೆ ದುಡಿಸ್ಕೊಂತನ ಹಂಗೆ ಕತ್ತಿ ಕತ್ತಿ ದುಡ್ಸ್ ದುಡಿಸ್ದಂಗೆ ದುಡಿಸ್ಕೊಂಬಿಟ್ರು ನನ್ನ ಹತ್ರ ಗದ್ದೆಗೆ. ಚಂದ ನಾನು ಕೆಲಸ ಮಾಡಿದೆ. ನಾನು ಬಿಡುವಾಗಲೇ ನಮ್ಮ ಅಪ್ಪ ಅಮ್ಮ ಎಲ್ಲ ಅಂತಂದು ಜೋಬಿಗೆ ಒಂದು ರೂಪಾಯಿ ಇಕ್ಕೆಂತಲೇ ಆ ಎಲ್ಲ ತಗೊಂಡು ಬರ್ ಬಾಯಿ ಸುರಿದಕ್ಕೆ ಇವತ್ತೊಂದು ಬರಿಗೆ ಮಾಡಿ ಕಳ್ಸ್ಬಿಟ್ರು ಕಣತೆ. ಆ ಏನ್ ಮಾಡೋಣ, ನನಗೆ ಪಾರಿ ಬಗ್ಗೆನೇ ಯೋಚನೆ ಬಿಡಿತೆ. ಬಸ್ರಿ ಬೇರೆ ಅವಳಿಗೆ ಆ ಒಂದು ಒಳ್ಳೆ ತಿನ್ನಕ್ಕೆ ಕೊಡ್ಸೋಕ್ಕೂ ಆಗ್ತಿಲ್ಲ, ಒಂದು ಉಣ್ಣಕ್ಕೆ ಕೊಡ್ಸೋಕ್ಕೂ ಆಗ್ತಿಲ್ಲ, ಏನಂತಂದು ಮಾಡ್ಕೊಂಬಿಟ್ವಲ್ಲ ನಾವು ಅಂತಂತಂದು.
ಈಗ ಸಮಾಧಾನ ಮಾಡ್ಕೊಳಪ್ಪ, ಆ, ಹೋಗ್ಲಿ ಬಿಡು. ಆ ಈಗ ಏನು ಏನಂತ ಹೇಳಿದ್ರೆ ಈಗ ಕೊಡ್ತೀವಿ ಎರಡು ಎಕರೆ ಕೊಡ್ತೀವಿ ಅಂತ ಹೇಳಿದ್ರ ಅಲ್ಲಪ್ಪ, ಆ ಮೂವತ್ತು ಎಕರೆ ಮೂವತ್ತು ನಲ್ವತ್ತು ಎಕರೆ ಐತಲ್ಲಪ್ಪ ನಿಮ್ದು ಹೊಲ ತೋಟ ಎಲ್ಲ ಸೇರಿ, ನಿಮ್ಮಪ್ಪ ಎರಡು ಎಕರೆ ಕೊಡಕ್ಕಾಗಲ್ಲ ಅವನಿಗೆ? ಆ ಊರಾಗ ಇದ್ ಬರ್ತಾರ ಜಮೀನ್ ಎಲ್ಲನೂವೆಯ, ಆ ಎಲ್ಲಾನು ಅಡೆ ಇಕ್ಕಿಸ್ಕೊಂತ ಅದು ಮಾಡಿಸ್ಕೊಂತ ಇದು ಮಾಡಿಸ್ಕೊಂತ ಊರಾಗ್ಲ ಜಮೀನೆಲ್ಲ ಹೊಡ್ಕೊಂಡ್ ತಿಂತದನಪ್ಪ ನಿಮ್ಮಪ್ಪ. ಹಾ ಹಾ ಒಂದ್ ಎರಡು ಎಕರೆ ನಿನಗೆ ನಿಂದಿನ ಕೊಡಕ್ಕಾಗಲ್ಲ ಅವನಿಗೆ? ಹಾ ಅಷ್ಟೊಂದು ಬರ್ಬಂತದ ಅವನಿಗೆ. ಹಾ ಎಲ್ಲ ಕೂಡಿಟ್ ಕೂಡಿಟ್ಟು ಯಾರ ಮಕ್ಕಳಿಗೆ ಇಟ್ಟೋಗ್ತಾರಂತ ಅವನು ಬಡ್ಡಿ ಮಗ.
ಆ, ನಾನು ಅದನ್ನೇ ಕತೆ ಕಣತೆ ಕಿ ಕೇಳ್ತಿರೋದು.
ಅಮ್ಮ ಅಲ್ಲ ಕಣಮ್ಮ, ಇವನಿ ಸುಮ್ಮನೆ ಬಾರೋ ಸುಮ್ಮನೆ ಬಾರೋ ಅಂತಂದ್ರೆ ಏನಾಗೆ ಆಯಪ್ಪನ ಮೇಲೆ ಹೋಗ್ತಾನಮ್ಮ. ಆಯಪ್ಪನಿಗೆ ಎದೆದೆ ನಿಗ್ರಸ್ಕೊಂಡು ನಿಗ್ರಸ್ಕೊಂಡು ಏ ಹೊಡಿತೀಯನೋ ಏನ್ ಮಾಡ್ತೀಯೋ ಹಂಗೆ ಹಿಂಗೆ ಅಂತ ಆಯಪ್ಪನು ಹಂಗೆ ಅರೆ ದುಡ್ಗಾಡ್ದಂಗೆ ಆಡ್ತಾನೆ. ಇವನು ಸುಮ್ಮನೆ ಬಾರೋ ಅಂತಂದ್ರೆ ಏನು ಕೇಳಂಗಿಲ್ಲಮ್ಮ. ಹಂಗೇನೆ ನೆಟ್ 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 ನೆಟ್ಟಿಗೆ ಅವ್ರ ಮೇಲೆ ಹೋಗ್ತದೆ. ನನಗೆ ನನಗೆ ಭಯವಾಗ್ಬಿಟ್ಟಿತ್ತು, ಎಲ್ಲಿ ಇವನು ಅಯ್ಯಪ್ಪನದ್ದು ಏನೋ ಹೆಚ್ಚು ಕಮ್ಮಿ ಆಗುತ್ತೋ ಏನೋ ಅಂತಂದು. ಹಾ ಏನೋ ಹೆಚ್ಚು ಕಮ್ಮಿ ಅರೆ ಎಲ್ಲ ನನ್ನ ತಲೆ ಮೇಲೆ ಹೇಳ್ತಾರೆ. ಅಯ್ಯ ಇವಳು ಮದ್ವೆ ಆಗಿ ಬಂದು ಇವಳ ದಸೆ ನೋಡಪ್ಪ ಹೆಂಗೈತೆ, ಆ ಎಲ್ಲ ಅಪಮೇಲೆಗೆ ತಂದಿಟ್ಬಿಟ್ಲು ಅಂತಂದು ನನಗೊಂತಾರೆ ಬಾರೋ ಬಾರೋ ಅಂದ್ರೂ ಹ್ಞೂ ಕೇಳಂಗಿಲ್ಲ. ಇವ್ನು ಹಿಡಿಯಕ್ಕಾಗ್ಲಿಲ್ಲವ ನಂಗಂತೂ, ಸಾಕದಂಗೆ ಆಗ್ಬಿಡ್ತು ಹಂಗೆ ಅಂತಲಾಗೆ. ಥು ಕರ್ಮ, ನಾನು ಹೆಂಗತ್ಲಾಗೆ ದೊಡ್ಡ ಮನೆಗೆ ಹೋದ್ಲು, ಹಾ ಹೆಂಗತ್ಲಾಗ ಅವಾಗವಾಗ ನಮ್ಮನೆಗೆ ಬರ್ತಿರ್ತಾಳೆ. ಹಾ ಹೆಂಗ ಅಲ್ಲದಿಂದಿಷ್ಟು ದುಡ್ಡು ಪಡ್ಡು ಸಿಗ್ತೈತೆ ನನಗೂ ಅತ್ಲಾಗೆ ಖರ್ಚು ಪರ್ಸಿಗೆ ಆ ಹಂಗ ಹಿಂಗ ನಯಸ್ ಮಾಡ್ಕೊಂಡು ಪಾರಿತ ದುಡ್ಡು ಇಸ್ಕೊಂತೀರಣ ಅಂತಂದು ಹೆಂಗೋ ಇದ್ದೂರಾಗೆ ಅದಾಳೆ ಅಂತಂದು ನಾನು ಏನೇನೋ ಎಸ್ಟಿಮೇಟ್ ಹಾಕೊಂಡಿದ್ದೆ. ಅದಕ್ಕೆ ಮತ್ತೆ ಇವಳು ನಾನು ಸಪೋರ್ಟ್ ಮಾಡಿದ್ದು ಮದುವೆ ಆಗಿ ಅವನ್ನ ಅಂತಂತಂದು ಇವಳಿಗೆ ಬಿಕಾರಿ ಆಗ್ಬಿಟ್ಟು ಹಿಂಗ್ ಬಂದು ನಿಂತ್ಕೊಂತಂತೆ ಯಾವಾಗಲೇ ಗೊತ್ತಿದೆ. ಈಗ ನೋಡಿದ್ರೆ ಕತೆ ಯಾಕೋ ನಮ್ಮ ಹತ್ರನೇ ಇಸ್ಕೊಂಡ್ ತಿನ್ನಂಗೆ ಕಾಣ್ತದಾಳೆ. ಅಲ್ಲಪ್ಪ ಈಗ ಬಾಯಲ್ಲಿ ನಾಲ್ಕು ಜನ ಕುಂಡಿಸ್ಕೊಂಡು ಅದೇನು ಅಂತಂತಂದು ಮಾತಾಡೋಣಂತಿ. ಅದು ಯಾಕೆ ಕೊಡೋದಿಲ್ಲ ಏನು ಕೊಡೋದು ಅಂತ ನೋಡೇ ಬಿಡೋಣಂತೆ. ನಾನು ಬರ್ತೀನಿ ಜೊತೆಗೆ, ನಡಿ ಹೋಗೋಣಂತೆ.
ಹಾ ಅದನ್ನೇ ಹೇಳೋಣಂತಂದು ಬಂದದ್ನತೆ ಈಗ, ಅದನ್ನೇ ಹೇಳೋಣಂತಂದು ಬಂದದ್ದೀಗ. ಮತ್ತೆ ಭೀಮಣ್ಣರು ಲಿಂಗಣ್ಣರು ಬರ್ಬೇಕಾರೆ ಅಲ್ಲಿ ದಾದೆ ಸಿಕ್ಕಿದ್ರಲ್ಲಿ ಹಾಂ ಬರಕಾರೆ. ಅದಕ್ಕೆ ಏನಪ್ಪ ಏನು ಹಿಂಗೆ ಹಾರಾಕೊಂಬರ್ತಿದ್ರಿ ಏನು ಎತ್ತ ಅಂತ ಎಲ್ಲ ಕೇಳಿದಕ್ಕೆ ನಾವು ಹಿಂಗೆ ಮದುವೆ ಆದ್ವಿ ಹಂಗೆ ಹಿಂಗೆ ಅಂತ ಎಲ್ಲ ಇರೋದು ವಿಚಾರ ಏನೇನೈತೆ ಎಲ್ಲದನ್ನೂ ಅವ್ರಿಗೆ ಒಪ್ಸಿದ್ವಿ. ಅವ್ರು ಅದಕ್ಕೆ ನೀವು ಹಿಂಗೆ ಮಾಡ್ಕೋಬಾರ್ದಿತ್ತು ಹಂಗೆ ಹಿಂಗೆ ಅಂತ ಅವ್ರದ್ದು ಏನೇನು ಇರ್ತದಲ್ಲ ಅವರು ಹೇಳಿದ್ರು. ಅದಕ್ಕೆ ಇಲ್ಲ ನಮ್ಗೆ ಹಿಂಗೆ ಅವ್ರ ಮನೆ ಬಿಟ್ಕೊಂತಿಲ್ಲ, ನಮಗೀಗ ಒಂಚೂರು ನೀವು ನ್ಯಾಯ ಕೊಡಿಸ್ಕೊಡ್ರಿ, ನಮಗೆ ನನಗೇನು ಬೇಡ, ನನಗೆ ಬೆಳ್ಕೊಂಡು ತಿನ್ನೋಕ್ಕೆ ನಮಗೆ ಊಟಕ್ಕೆ ಬಟ್ಟಿಗೆ ನನಗೆ ಅಷ್ಟಕ್ಕಾಗುವಷ್ಟು ಅವರು ನನಗೆ ಅಗತ್ಯ ಮಾಡ್ಕೊಟ್ಬಿಟ್ರೆ ನನಗೆ ಸಾಕು ಅಂತಂತಂದು ಹೇಳಿದ್ದೀನಿ. ಅದೇ ಅದಕ್ಕೆ ಅವರು ಊನಪ್ಪ ಆತು ಪಂಚಾಯತಿಗೆ ಹಾಕ್ತೀನಿ ಅಂತಂದು ನಾನು ಕುತ್ಕೊಂಡ್ಬಿಟ್ಟಿದ್ದೆ ಪಟ್ಟಿಡ್ದು. ಅದಕ್ಕೆ ಅವರು ಪಂಚಾಯತಿಗೆ ಹಾಕ್ಬೇಡಪ್ಪ ದೊಡ್ಡ ಅಂತಂದರು. ನೀವು ನಿಮ್ಮ ಅಪ್ಪಗಿಂತ ಅವ್ರ ತಾತರು ಚೆನ್ನಾಗಿ ಬಾಳಿ ಬದುಕ್ತರು, ನೀನು ಹಂಗೆಲ್ಲ ಪಂಚಾಯತಿಗೆ ಹಾಕೋದು ಅಷ್ಟು ಚೆನ್ನಾಗಿರಲ್ಲ. ಹಾಂ ಅದಕ್ಕೆ ನಾಳೆಗೆ ನಾವೇ ಮತ್ತೆ ಕೊಡ್ತೀವಿ, ನೀನು ಸೀತಕ್ಕನು ರಾಮಜ್ಜನ ಕರ್ಕೊಂಬ ಮಂತಕ್ಕೆ, ಕರ್ಕೊಂಬಂದು ಅದೇನು ಅಂತಂದು ಕುತ್ಕೊಂಡು ಮಾತಾಡೋಣಂತೆ ಅಂತಂತಂದ್ರು.
ಅವ್ರು ಹೇಳೋದ್ರಾಗ ಒಂದು ನ್ಯಾಯ ಐತಪ್ಪ. ಮತ್ತೆ ನೀವು ಬಾಳಿ ಬದುಕ್ತಾರೋ ನಿಮ್ಮ ತಾತ ನಿಮ್ಮ ಅಜ್ಜರೆಲ್ಲ. ನಿಮ್ಮ ಅಪ್ಪ ನಿಮ್ಮ ಅವ್ವ ಎಂದು ಕಾಲಿಕ್ಕಿದ್ಲ ಮಂತನಕ್ಕೆ ತೊಂದು ಎಳೆದ್ಬಿಟ್ಲು ನೋಡಪ್ಪ ಹಂಗೇನೆ. ಇನ್ನು ಇನ್ನೂ ಚೆನ್ನಾಗಿ ಬಾಳಿ ಬದುಕಿದ್ರಪ್ಪ ನಿಮ್ಮ ಅಪ್ಪ. ಮತ್ತು ರಾಯಿ ಜಿಪ್ಪುಣ್ ಬುದ್ಧಿ ಭಾರಿ ಕಲ್ತ್ಕೊಂಡ್ಬಿಟ್ಟಾರ ರವಿ. ಆ ಒಂದು ತಿನ್ನಕು ಉಣ್ಣಕು ಆ ಎಲ್ಲದಕ್ಕೂ ಬಡ್ಡಿ ಬಡ್ಡಿ ವ್ಯವಹಾರ. ಈ ಊರು ಕೆರೆಗೆಲ್ಲ ಬಡ್ಡಿ ಕುಟ್ಕೊಂಡು ಬಡ್ಡಿ ಕುಟ್ಕೊಂಡು ಓಡಾಡ್ತಾರಲ್ಲ, ಅವ್ರು ಎಂದೂ ಉದ್ದಾರ ಆಗಲ್ಲಪ್ಪ, ಹಾಳಾಗಿ ಹೋಗ್ತಾರೆ. ಬಡ್ಡಿ ಕೊಡೋರೆ ಸುಮ್ಮನೆ ಕೊಡ್ತಾರಲ್ಲಪ್ಪ, ಶಾಪ ಹಾಕೇ ಕೊಡೋದು. ಅಯ್ಯ ತಿಂದನೆ ಇರ್ತಾನ, ತಿಂದನೆ ಹಾಳಾಗಿ ಹೋಗ್ತಾನೆ ಅಂತಾನೆ ಕೊಡೋದು. ಕಷ್ಟಕ್ಕೆ ಇಸ್ಕೊಂಡ್ರೆ ಯಾರು ಅಂದ್ಕೊಳ್ಳಲ್ಲ, ಆದ್ರೆ ಕೊಡ್ಬೇಕಾದ್ರೆ ಹಂಗೆ ಅಂತ ಕೊಡೋದು. ಈಗ ನಾನು ಇಸ್ಕೊಂಡ್ರು ಕೊಡ್ಬೇಕಾದ್ರೆ ಅದನ್ನೇ ಕೊಡೋದು.
ಹ್ಞೂ ಕಣತೆ, ನಾನು ಹೇಳ್ತೀನಿ. ಹಾಂ, ಆ ವ್ಯವಹಾರ ಬಿಟ್ಟು ಏನಾರು ಬೇರೆದು ಏನಾರ ಮಾಡೋಣಪ್ಪ, ಹಂಗೆ ಬಡಿ ವ್ಯವಹಾರ ಕೊಡ್ಬೇಡ, ಊರಿಗೆಲ್ಲ ಕೊಡ್ಬೇಡ ಅಂತಂದ್ರೆ ಹ್ಞೂ ಹ್ಞೂ ಕೇಳಲ್ಲ. ತಗೊಂಡು ಅಯ್ಯ ಊರಿಗೆಲ್ಲ ಹಂಚಿದ್ದೆ ಮನೆಗಿರೋ ದುಡ್ಡ. ನಾವು ಕೊಟ್ಟರೆ ದುಡ್ಡು ಇಸ್ಕೊಳದಲ್ದೆ ಅವ್ರು ಕೂಡ ಶಾಪನ್ನು ಇಸ್ಕೊಂಡು ಆ ಜೀವನ ಪೂರ್ತಿ ಅನ್ಭವಿಸ್ಬೇಕು ಅದನ್ನ.
ಏ ಅಲ್ಲಪ್ಪ, ನೀನು ಬರೀ ಎರಡು ಎಕರೆ ಅಂತ ಕೇಳ್ತೀಯಲ್ಲ, ನೀನ್ ಇರೋದ್ ಒಬ್ಬ ಮಗ, ನೀನ್ ಎರಡು ಎಕರೆ ಅಂತ ಯಾಕೆ ಕೇಳ್ತೀಯ? ಒಂದ್ ನಲ್ವತ್ತು ಎಕರೆ ಐವತ್ತು ಎಕರೆ ಐತೆ ಅಂತ ಹೇಳ್ತಾರೆ ಊರಾಗೆಲ್ಲ. ನೀನು ಕೇಳು ಒಂದ್ ಇಪ್ಪತ್ತು ಎಕರೆಯ, ಎರಡು ಎಕರೆ ಜೀವನ ಆಗುತ್ತಾ? ನೀನು ನೀನೇನಾರು ಎಲ್ಲದೂ ಬಿಟ್ಟು ಬಂದೆ ಅಂತಂದ್ರೆ ನಿನಗೇನಿಲ್ಲ, ಮೂರ್ ಕಡೆ ಚಿಪ್ಪು ಚಿಪ್ ಕೊಟ್ಬಿಡ್ತಾರೆ ನಿನಗೆ. ಯಾಕೆ ನೀನು ಅವ್ರಿಗೆ ಗೊತ್ತಿಲ್ಲ ನೀನು? ಮನೆ ಗಂಡ್ಮಗ ಆಗಿದೀಯಾ? ಅಲ್ಲ ಅದಕ್ಕೆ ನಾವೇನ್ ಕೇಳಕ್ಕಾಗುತ್ತೆ ಕೊಡ್ರಿ ಅಂತಂದು, ಏನೋ ನಮ್ಗೆ ಊಟದ ಬಟ್ಟೆ ಕೇಳ್ಬೋದಷ್ಟೇ, ಅದೇ ಇವಾಗ್ಲೇನೆ ನಮ್ಗೆ ಭಾಗ ಮಾಡ್ಕೊಡ್ರಿ ಅಂತಂದು ಕೇಳ್ತಿದ್ದೀನಿ, ನೂರಾ ಒಂದ್ ಮಾತಾಡಿದ್ರು. ಆ ಈಗ ಹೆಂಗ್ ಕೇಳಕ್ಕಾಗುತ್ತದೆ ನಾವು? ಕೇಳ್ಬೇಕಣೇ ಕೇಳ್ಬೇಕು, ಮಂಕದಿನೇ ಮಂಕದಿನೇ ಅನ್ನೋಗಿದ್ದೆ ಅಂತಂದ್ರೆ ನೀನೇನಿಲ್ಲ, ಕೆಳಕ್ ಹಾಕೊಂಡು ಹೊಸ್ಕಾಕ್ಬಿಡ್ತಾರೆ, ಗೊತ್ತಾಯ್ತಾ? ಈಗಿನ ಕಾಲದಾಗೆ ನೀನಂದ್ರೆ ನಿಮ್ಮಪ್ಪ ನಿಮ್ಮ ಅಜ್ಜ ಅನ್ನಂಗಿರ್ಬೇಕು. ಆ ನೀನು ಅಂತಂದ್ರೆ ಹ್ಞೂ ಆಯ್ತು, ಈ ಕಡೆ ಕೆನ್ನೆ ಕೊಡ್ತಿದ್ದಿ, ಈ ಕಡೆ ಕೆನ್ನೆನು ತೋರಿಸಿರಿ, ಹೊಡೆದು ಹೊಡಿರಿ ಅಂತಂದು ಏನಿಲ್ಲ, ಎರಡು ಕೆನ್ನೆನು ಸೇರಿಸಿ ಊರ್ಕಂಗ್ ಹೊಡೆದೋಗ್ಕೋತಾರೆ. ಆ ಅಷ್ಟು ಕಾಲ ಮುಂದೋಗಿದೆ, ನಿನ್ನಂಗಿರ್ಬಿಟ್ರೆ ಅಷ್ಟೇ. ಮತ್ತೆ ಆಹಾ ಹೇಳ್ಕೊಟ್ಲು ನೋಡಪ್ಪ, ಹೇಳ್ಕೊಟ್ಲು. ಏ ನಿನ್ ಬುದ್ಧಿ ಹೇಳ್ಕೊಟ್ಟೆ ನನ್ನ ಮಗಳಿಗೆ, ಚೆನ್ನಾಗಿ ಸಂಸಾರ ಮಾಡ್ಕೊಂಡಿಗೆ ಒಂದ್ಕಂತೋಗಿ ಅಂತಂದು ಹೇಳೋದ್ ಬಿಟ್ಟು ಹೇಳ್ಕೊಟ್ಲು ನೋಡಪ್ಪ ಹಂಗೇನೆ. ಆ ತಿರುಗ್ಸ್ ಮಾತಾಡು, ನಾಲ್ಕು ಇಕ್ಕು, ಬರೀ ಇವನ್ ಹೇಳ್ಕೊಡೋದಯ್ಯ. ನಿಮ್ಮವ್ವ ನಿನಗೆ ಏನ್ ಹೇಳ್ಕೊಟ್ಟದ ಅದ್ನೇ ಅದ್ನೇ ಎಲ್ಲರಿಗೂ ಹೇಳ್ಬಿಡು, ಆ ಉದ್ದಾರ ಆಗಂತದ. ಅಯ್ಯ ಜಗತ್ನಾಗ ಏನ್ ನಡೀತದೋ ಅದೇ ತಗ ನಾನು ಹೇಳಿರೋದು, ಏನು ಹೊಸದಾಗಿ ಏನು ಹೇಳಿಲ್ಲ ನೋಡಪ್ಪ. ಆ ಈಗ ಊರೊಳಗೆ ನೀವು ಇರೋದ್ ಬೇಡಪ್ಪ, ಆಕೆ ಬಸ್ರಿ ಅದಾಳೆ. ಆ ಈಗ ಸುಮ್ಮನೆ ಇಲ್ಲೇ ಇದ್ಬಿಟ್ರೆ ಅತ್ಲಾಗೆ. ಅಯ್ಯೋ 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 ನೋಡಿ ಇವಳು ನಮ್ಮ ಅತ್ತೆಯ. ಹಾ ಅಲ್ಲ, ಇವ್ರಿಗೆ ಕೂಲಿಕ ದಂಡ ನಾನು. ನನ್ನ ಗಂಡ ಒಬ್ಬನೇ ದುಡ್ಡು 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 ಎದೆ ಮೇಲೆ ಹಾಕ್ತಾನೆ, ಇನ್ನು ಇವ್ರಿಗೆ ಬೇರೆ ದುಡ್ಡು ದುಡ್ಡು ನನ್ನ ಗಂಡ ತಂದಾಕ್ಬೇಕಾ? ಹಾ ಇವ್ಳು ನೋಡಿ ಹೇಳೋದ ನಮ್ಮ ಅತ್ತೆಯ. ಇವ್ರು ಬಂದು ಇಲ್ಲೇ ಉಕ್ಕರಿಸ್ಕೊಂಡ್ರೆ ನಾನೇ ಬೇಸಕ್ಕ ಇವ್ರಿಗೆ. ಏ ಅಲ್ಲ ಕಣತೆ, ಅವ್ರನ್ನ ಇಲ್ಲೇ ಇಟ್ಕೊಂತೀಯ? ನೀನ್ ಅಷ್ಟು ಮುಚ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಪದಿ, ಹೇಳಿದೀನಿ ನೋಡು. ಅಯ್ಯೋ ಇರೋರ್ಗೆ ಮಕ್ಕಳ ಜಾಗ ಇಲ್ಲ ಈಟ್ ಮನೆಗೆ, ಅವ್ರನ್ನ ಎಲ್ಲಿ ಇಟ್ಕೊಂತೀಯ ಅಂತಂದು ಹೇಳಿದ್ದು.
ಅದೇ ನಮಗೆ ಯಾರಿಗೆ ತೊಂದರೆ ಕೊಡೋಕ್ಕೂ ಇಷ್ಟ ಇಲ್ಲ, ಅದಕ್ಕೆ ಸುಮ್ಮನೆ ಅಲ್ಲಿ ಊರೊಳಗೆ ಇರ್ತೀವಿ ನಾವು. ಚಿಕ್ಕದೊಂದು ಮನೆಗೈತೆ, ಹೆಂಗೋದ್ರಾಗೆ ಕಷ್ಟಪಟ್ಕೊಂಡು ಇರ್ತೀವಿ, ಅದ್ರಾಗ ಏನಾಗಲ್ಲ ಹೇಳು.
ನಮಗೆ ಕಷ್ಟ ಆಗಲ್ಲ ಬಿಡಮ್ಮ, ಹೆಂಗೆ ಇರ್ತೀವಿ. ನೀವು ಬರ್ತಿರ್ತೀರ ಹೋಗ್ತಿರ್ತೀರ, ಮತ್ತೇನು ಅದ್ರಾಗ ಏನೈತಿ ಕಷ್ಟ ಅನ್ನೋದು, ಬಿಡು ಹೋಗ್ಲಿ.
ಹೆಂಗೋ ಜಮೀನು ಐತಲ್ಲತೆ, ಹಾಂ ಹೆಂಗೋ ಒಂದು ಎರಡು ಎಕರೆಗೆ ಏನಾರು ಹಾಕ್ಕೊಂಡು ಒಂದೆರಡು ಹಸ ಪಸ ಕಟ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗೋಣ ಅಂತಂದು ಅಂದ್ಕೊಂಡಿದ್ದೀನಿ. ಅಯ್ಯಪ್ಪತ್ಲಾಗ ಒಳ್ಳೆ ಮನ್ಸು ಮಾಡೋದ್ಲಾಗೆ ಎರಡು ಎಕರೆ ತೋಟ ಕುಲ್ಲಿದ್ರೆ ಹಾಳಾಗಿ ಹೋಗ್ಲತ್ಲಾಗೆ ಒಂದ್ ಎರಡು ಎಕರೆ ಬೆದ್ಲೆ ಕೊಟ್ರೆ ಸಾಕಾಗಿತ್ತತ್ಲಾಗೆ, ಯಾವ್ದಾರ ಬೆಳ್ಕೊಂಡ್ ತಿನ್ಕೊಂಡತ್ಲಾಗೆ ಇರ್ತೀವಿ ಅಂತಂದು.
ಓ ಅಲ್ಲಪ್ಪ, ಈಗಲೇ ಮಳೆಗಾಲ ಮುಗಿತಾ ಬಂತು, ಈಗ ಏನ್ ಹಾಕ್ತೀನಿ ಬೆದು ತಗೊಂಡು? ಆ ಏನಾದ್ರು ತೋಟ ಗೀಟ ಇದ್ರೆ ಹೆಂಗ ಹಾಕೋತಿ, ತರಕಾರಿ ಪರ್ಕಾರಿ ಹೆಂಗಾದ್ಲ ನೀರಿರ್ತವೆ, ತರಕಾರಿ ಪರ್ಕಾರಿ ಬೆಳ್ಕೊಂಡು ಹೆಂಗ ಮಾಡ್ಕೋಬೋದು. ನೀನು ಇದನ್ನ ಹಾಕಿರಿ ಹೆಂಗಪ್ಪ, ಹೆಂಗ್ ಮಾಡ್ಕೊಂತೀರಾ, ಹೆಂಗ್ ಜೀವನ ಮಾಡ್ತೀರಿ ನೀವು? ಹೇಳಿದ್ರೆ ಸುಲಭ ಅಲ್ಲಪ್ಪ ಜೀವನ.
ಅದೇ ಒಂದು ಎರಡು ವರ್ಷ ಕಷ್ಟ ಆಗುತ್ತೆ, ಏನು ಮಾಡಂಗಿಲ್ಲ.
ಓ ಈಗ ಕಷ್ಟ ಆಗುತ್ತೆ ಅಂತಾನೆ ಕಣಪ್ಪ ಹೇಳ್ತಿರೋದು. ಆ ಸುಮ್ಮನತ್ಲಾಗೆ ಒಂದ್ ನಾಲ್ಕು ದಿನತ್ಲಾಗೆ ಹಾಕಿದ್ದು ಒಂಚೂರು ಬಾಳೆತನ ಎಲ್ಲ ಮುಗಿಬತ್ತನ ಸುಮ್ಮನೆ ಇದ್ಬಿಟ್ರತ್ಲಾಗೆ ಹೋಗ್ಲತ್ಲಾಗೆ. ಅಲ್ಲ ಇಸ್ಕಲ್ಲಿ ಎರಡು ಎಕರೆಯ ಅದಾಗ ಏನ್ ಬೆಳೀತದೋ ಬೆಳೆ ಬರ್ಲಿ ಅದ್ರ ಪಾಡಿಗದು. ಆ ನೀವ್ ಇಲ್ಲೇ ಇರ್ರಿ ಅಂತಂತಂದು. ಅಲ್ಲ ಕಣತೆ, ಅವರು ಅಲ್ಲಿ ಹೋಗ್ತೀವಿ ಅಲ್ಲಿ ಹೋಗ್ತೀವಿ ಅಲ್ಲಿ ಇರ್ತೀವಿ ಅಂತಂದ್ಮೇಲೆ ನೀನ್ ಯಾಕದೆ ಇಲ್ಲೇ ಇರಿ ಇಲ್ಲೇ ಇರಿ ಅಂತ ಹೇಳ್ತೀಯಾ? ಅಲ್ಲ ಕಣೆ, ಕಷ್ಟದಾಗಿದ್ದರ್ನ ಬೇಡ ಅಂತ ಹೇಳ್ತೀಯಲ್ಲ, ಎಂತವೇ ನೀನು?
ಅದೇ ನಮಗೆ ಯಾರೇ ತೊಂದರೆ ಕೊಡೋಕ್ಕೂ ಇಷ್ಟ ಇಲ್ಲ, ನಾವು ಅಲ್ಲೇ ಇರ್ತೀವಿ. ನೀವು ಆಗವಾಗ ಬಂದ್ಬಿಟ್ಟು ಪಾರಿ ನೋಡ್ಕೊಂತೀರಿ. ಏನೋ ಬಾಯಿನೇ ಸ್ವಲ್ಪ ದಿನ ಅತ್ತೆ, ಆಮೇಲೆ ನಾನು ಹೆಂಗ ಅತ್ಲಾಗೆ ಇರ್ತೀನಿ. ಪಾರಿ ಹೆಂಗಿದ್ರು ಬಾಣಿ ತನಕ ಬರ್ಬೇಕಲ್ಲ, ತೀರ ಅವಾಗ ಒಂದು ಐದು ತಿಂಗಳು ಇಟ್ಕೊಂಡು ಆಮೇಲೆ ಕಳ್ಸಂತ್ರಿ.
ಹಾ ನಮಗೆ ಕಳ್ಸಕ್ಕೆ ಇಷ್ಟಿಲ್ಲಪ್ಪ, ಏನ್ ಮಾಡೋಣ, ನಾವು ಇದ್ದಂತಾರಲ್ಲ, ಮನೆ ಬೇರೆ ಭಾರಿ ಸಣ್ಣದು, ಹಂಗಾಗಿ ಅಂದ್ರೆ ನೀವೇನ್ ಇದಕ್ಕೆ ನಮಗೆ ಭಾರ ಆಗ್ತಿರ್ಲಪ್ಪ. ಹಾ ಅದಕ್ಕಾಗಿರಿ.
ರವಿಪ್ಪ ಪರಮ ಯಾವ ಬಂದ್ರಿ? ಏ ಸಿತಿ ಯಾವ ಬಂದ್ರು?
ಅಪ್ಪ ಇಲ್ಲಿ ಈಗ ತಾನೇ ಬಂದ್ರಿ ಕಣಪ್ಪ.
ಯಾಕಪ್ಪರು? ಆ ಯಾಕಮ್ಮ ಹಂಗಿದೀಯಾ? ಆ ಏನಾತು?
ಕಾಲೇನೋ ಒಂಚೂರು ಕಟ್ರ ಪಟ್ರ ಅಂದ್ರಂತಪ್ಪ, ಅದಕ್ಕೆ ಇವರು ಮನೆ ಬಿಟ್ಟು ಬಂದ್ರೆ ನಾವು ಅಲ್ಲಿ ಇರಲ್ಲ ಅಂತಂದು, ಅಲ್ಲೇ ಇವ್ರದ್ದು ತೋಟದ ಮನೆ ಐತಲ್ಲ, ತೋಟದ ಮನೆ ತೋಟದ ಮನೆಗೆ ಇರ್ತೀವಿ ಅಂತಂತಂದು ಅಂತದರಂತೆ. ಅದಕ್ಕೆ ಭೀಮಣ್ಣು ಲಿಂಗಣ್ಣು ಸಿಕ್ಕಿದ್ರಂತೆ. ನನಗೆ ಅತ್ಲಾಗೆ ನನ್ನ ಭಾಗ ನನಗೆ ಕೊಡಿಸಿ ಅಂತಂದು ರವಿಯನ್ನ ಮಾತಾಡಿದನಂತ ಅವ್ರ ಹತ್ರ. ಅದಕ್ಕೆ ಅವರು ಪಂಚದಿಗೆ ಹಾಕ್ಬೇಡ್ರಿ, ನಾಳೆ ಬರ್ತೀವಿ, ರಾಮಜ್ಜನು ಸೀತಕ್ಕನು ಕರ್ಕೊಂಡು ಅಲ್ಲಿ ಮತಕ್ಕೆ ಬಂದ್ಬಿಡು ಅಂತಂದು ಹೇಳಿದ್ರಂತೆ. ಅಲ್ಲಿ ಇವ್ರು ರವಿ ಮತಕ್ಕೆ ಹೋಗ್ಬೇಕು ಬೆಳಿಗ್ಗೆ, ಹೋಗತ್ಲಾಗೆ ಇದೇನು ಅಂತಂದು ಮಾತಾಡ್ಕೊಂಡು ಬರೋಣ ಅಂತಂತಂದು.
ಅಯ್ಯ, ಅಲ್ಲಪ್ಪ, ಆ ನಿಮ್ಗೇನು ಮನೆ ಇಲ್ಲ? ಹಾ ಅಲ್ಲಿ ನಿಮ್ಮ ಹಬ್ಬ ಇಟ್ಕೊಂಡಿದ್ರೇನಪ್ಪ, ಸುಮ್ಮನೆ ಇಲ್ಲೇ ಬಂದಿರ್ರಿ ಅತ್ಲಾಗಿ. ಅದ್ನೇನು ಊರೊಳಗೆ ತೋಟದ ಮನೆಗೆ ಇರ್ತೀವಿ ಅಂದ್ರಲ್ಲಪ್ಪ ನೀವು. ಏಯ್ ಬೇಡ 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 ಬೇಡ. ಏ ಸಿದ್ದಿ, ಇಲ್ಲೇ ಇರ್ಲಿ ಇಲ್ಲೇ ಇರ್ಲಿ ಅವರು.
ಹಾ ನಾನು ಅದನ್ನೇ ಹೇಳ್ತಿದ್ದೀನಪ್ಪ, ನಿನ್ ಸೊಸೆದು ಅಡ್ರು ಕೇಳು ಅಲ್ಲಿ ತಿರುಗಿ, ಅವಳದಲ್ಲ ಅವಳು.
ಯಾಕಂಪದು ಏನು?
ಅಲ್ಲ ಕಣಮ್ಮ, ನೀನು ಅರಮನೆ ಕಟ್ಸಿದ್ ಏನು? ಆ ನಮ್ಗೆ ಮಕ್ಕಳಕ್ಕೆ ಒದ್ದಾಟ, ನಮ್ಗೆ ಮಕ್ಕಳಕ್ಕೆ ಪಚ್ಚಾಟ. ಆ ನಿಂತ್ಕೊಂಡು ಕುತ್ಕೊಳ್ಳೋ ಜಾಗಿಲ್ಲ, ಕುತ್ಕೊಂಡು ನಿಂತ್ಕೊಳ್ಳೋ ಜಾಗಿಲ್ಲ. ಆ ಅಂತ ಮನೆಗೆ ಇನ್ನೂ ಇಬ್ರು ಕರ್ಕೊಂಡು ಇರ್ತೀನಿ ಅಂತ ಹೇಳ್ತಿಲ್ಲ ಮಮ್ಮ ನೀವು. ಆ ದುಡಿಯೋ ನನ್ ಗಂಡ ಒಬ್ನೇ. ಆ ಇಡೀ ಮಂತನಗೆ ಹೆಂಗೆ ಬಸ್ತು ಬಸ್ತು ಸಾಕಾಗ್ತಿತ್ತು ನಮಗೆ. ಆ ಎಲ್ಲ ಜವಾಬ್ದಾರಿ ಹೊತ್ಕೋಬೇಕಂಗಿದ್ರೆ, ಆ ದುಡಿಯೋದು ಒಂದ್ ಕೈ, ತಿನ್ನೋದು ಹತ್ತು ಕೈ ಆದ್ರೆ ದುಡ್ಡಿಗೆ ದುಡ್ಡು ಹಿಂದ್ಕೆಕ್ಕಾಗಲ್ಲ. ಅದಕ್ಕೆ ಬೇಕಿದ್ರೆ ಹೋಗ್ತಾ ಬರ್ತಾ ಇರ್ಲೇಳು. ಅರೆ ಇನ್ನು ಮಾತ್ರ ನಾನು ಯಾರನ್ನೂ ಇರಂಗಿಲ್ಲ, ಇಟ್ಕೊಳಕ್ ಬಿಡೋದು ಇಲ್ಲ.
ಈ ಏನಮ್ಮ ಹಂಗೆ ಮಾತಾಡ್ತೀಯ?
ಇರೋದೇ ಮಾಮ ಹೇಳ್ತಿರೋದು, ಇರೋದೇ ಹೇಳ್ತಿರೋದು. ನನ್ನ ಹೇಳ್ತೀನಿ ನೋಡ್ರಿ. ನಮ್ಗೆ ಜಾಗ ಇಲ್ಲ, ಇಲ್ಲೆಲ್ಲಾರು ತಗೊಂಬಂದು ಇಲ್ಲಿ ಪುಕ್ಸಟನ್ನ ಇಟ್ಕೊಂಡು ನಾವು ಅಲ್ಲಾಡ್ಬೇಕಿಲ್ಲಿ. ಹಾಗೆ ಇವರು ಸರಿಯಾಗಿದ್ದಾರೆ ಅವರಿಗೆ ಜೊತೆಗೆ.
ಇದನ್ನೇ ಸಿದಿ ಹಿಂಗೆ ಒಳ್ಳೆ ಉರುಕ್ನ ಹೇಳ್ದಂಗೆ ಆಡ್ತೈತಿ ಇದು ಮಂಗ.
ತಂದನಪ್ಪ ಮುದ್ದಿನ ಸೊಸೆಯ ಆ ತಂಗಿ ಮಗಳು ಅಂತಂದು ಇದೇ ಮತ್ತೆ. ಅದೇ ದಸದ್ರಾಗೆ ನಿಮ್ಗೆ ಗದಸ್ಕೊಂಡು ಬಗ್ಸಿದ್ರೆ ಚೆನ್ನಾಗಿರೋದು. ಈಗ ಮುಕ್ಳಿ ಮ್ಯಾಕದ್ಮೇಲೆ ಬಗ್ತಾಳ, ನಮ್ಮ ತಲೆ ಮೇಲೆ ಮೆಣಸು ಹರಿತಾಳೆ.
ಅದೇ ಬೇಡ, ಈಗ ಅವಾಗ ಕೇಳಿದ್ರು ನ್ಯಾಯ ಇದೆ, ನ್ಯಾಯ ಇಲ್ಲ ನಂಗಿಲ್ಲ. ಪಾಪ ಅವ್ರಿಗೆ ತೊಂದರೆ ಕೊಡಕ್ಕೆ ನಮಗೂ ಇಷ್ಟ ಇಲ್ಲ. ಇನ್ನು ನಾಳೆದು ನಾಳೆಗೆ ನೋಡ್ಕೊಂಡು ಬಿಡಪ್ಪ, ಹೋಗ್ಲಿ. ಜಾಸ್ತಿ ಯೋಚನೆ ಮಾಡ್ಬಿಟ್ರಿ ಇನ್ನೂ ಹೊಸ ಮದುವೆ ಆಗಿದ್ದೀರಾ, ಸುಮ್ಮನೆ ಯಾತಕ್ಕೆ ಎಲ್ಲ ಯೋಚನೆ ಮಾಡ್ಕೊಂಡು ತಲೆ ಗುಳ ಬಿಟ್ಕೊಂತೀರಾ, ಎದ್ರದ್ದು ಬೇಡ ಸುಮ್ಮನಿರು. ಸಿದಿ ಊಟಕ್ಕೆ ಕೊಟ್ಟಿದ್ದೇ ಇಲ್ಲ ನೀನು, ಇನ್ನ ಬರೀ ನಿಲ್ಲಿಸ್ಕೊಂಡು ಮಾತಾಡ್ತದೀ ಇನ್ನ. ಪಾಪ ಹುಡುಗರು ಬೆಳಗ್ಗಿಂದ ಉಂಟದವ ಇಲ್ಲ, ಅಲ್ಲಿ ಏನಾಗೆ ಪಾಪ ಕಟ್ರ ಪಟ್ರ ಅನ್ಕೊಂಡ್ ಬಂದದವತ್ಲ ಅಲ್ಲಿಂದ.
ಓ ಮುಖಣ ಚುಕಣಜ, ನಾನು ದೊಡ್ಡ ಮುಂಡೆ ಪಾಪ ಬಾವುನ ನಿಲ್ಲಿಸ್ಕೊಂಡು ಮಾತಾಡ್ಕಂತಾನೇ ಕುತ್ಕೊಂಡೆ. ಏ ಹೋಗಪ್ಪ ರವಿ, ಪರವ ಕರ್ಕೊಂಡು ಹೋಗಮ್ಮ ರವಿನ, ಕರ್ಕೊಂಡೋಗಿ ಮಕ ಪಕ್ಕ ತಗೊಂಬರ ಹೋಗಿ ಊಟಕ್ಕೆ ಊಟ ಕೊಡ್ತೀನಿ.
ಪಾಯಸ ಮಾಡಿದೀನಿ.
ಆ ರಾತ್ರಿ ಮಾಡೋಣ ಅಂತಿದ್ದೆ ಕಣಜ. ಆ ಈಗ ಅವಸರಕ್ಕೆ ಒಂದೀಟ ಬಜ್ಜಿ ಕೇಸಿ ಮುದ್ದೆ ಮಾಡಿದ್ದೆ.
ಹ್ಮ್ ಸರಿ ತಗ ಆತು, ಏನೇನ್ ಬೇಕು ಹೇಳು, ರಾತ್ರಿ ಪಾಯಸ ಮಾಡು. ಆ ಅದಡಿಗೆ ಮಾಡೋ ಒಂಚೂರ. ಹಾ
ಹ್ಮ್ ಸರಿ ಕಣಜ, ಆತಾಗ ಮಾಡ್ತೀನಿ.
ಹೋಗಂಬರು, ಹೋಗಿ ಮಕ್ಕಪ್ಪ ತಗೋರು, ಹೋಗಿ ಊಟ ಮಾಡತ್ರಿ.
ಹ್ಮ್ ಸರಿ ಕಣಪ್ಪ ಆತು. ಥಾ ನೋಡಜ, ಎಂತ ಮರ್ಯಾದಿಲ್ಲ ಜನ. ಆ ಇನ್ನು ಸೋನಾಗ ಮದ್ವೆ ಆಗಿದಾವೆ, ಹಾಗೆ ಹೆಂಗೆ ಮಾಡ್ಕಳ್ಸಿದಾವೆ.
ಹ್ಞೂ ಕಣೆ, ಅವೆರಡು ಮಕ ನೋಡ್ಬಿಟ್ರಿ ಹಂಗೆ ಅಯ್ಯೋ ಅನಿಸ್ತದ ಕಣೆ. ಅತ್ಲಾಗೆ ಇರ್ಲಿ ತಗ, ಕಷ್ಟ ಗೊತ್ತಾಗಬೇಕು ಅಂದ್ರೆ ಎಲ್ಲದೂ ಅನ್ಭವಿಸ್ಬೇಕು.
ಪಾಪ ಅದು ದೊಡ್ಡ ಮನೆ ಹುಡುಗ ಚೆನ್ನಾಗಿ ಬೆಳೆದ್ ಬಂದಿತ್ತು. ಈ ಪಾರಿ ನಮ್ಮ ಪಾರಮ್ಮನ ಮದುವೆ ಆದ್ಮೇಲೆ ಪಾಪ ಕಷ್ಟ ಆದಂಗ ಆತ ಹುಡುಗಗೆ.
ಜೀವನದಾಗ ಎಲ್ಲದೂ ನೋಡ್ಬೇಕು ಬಿಡಿಸಿತಿ, ಹೋಗ್ಲಿ ತೆಗಿ. ನಾನು ಹೋಗಿ ಕೈಕಾಲು ಮುಖ ತಗೊಂಬರ್ತೀನಿ, ಊಟಕ್ಕೆ ಎಲ್ಲರಿಗೂ ರೆಡಿ ಮಾಡು.
ಹ್ಮ್ ಸರ್ಕೊಂಡು ಯಾತಕ ಹೋಗಿ ತಕೊಂಬರ್ಗ ಹೋಗಿ. ನೋಡಿದ್ರಾ ನಮ್ಮ ರವೆಪ್ಪನ ಆ ಹೊಲದೊಂಚೂರು ಬಾಗೋಕೆ ಆ ಅಪ್ಪನ ಹತ್ರ ಏನ ಮಾತಾಡ್ತೀನಿ ಅಂತಂದು ಹೇಳಿದನಂತೆ. ನಾಳೆಗೆ ನಾವು ಹೋಗಿ ಬರ್ತೀವಿ, ಹೋಗಿ ನಾವು ಮಾತಾಡ್ಕೊಂಡ್ ಬರ್ತೀವಿ. ಅವ್ರು ಇನ್ನದಿನ ಏನೇನ್ ಮಾತಾಡ್ತಾರೋ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ಅವನೇ ಸಾಮಾನ್ಯದನ ಅವನು ಶ್ರೀಕಂಠೇಗೌಡ. ಅಯ್ಯ ಊರೇ ಮೆರೆಸ್ತಾನ ಅವನು. ನೋಡ್ತಾ ಇರಿ, ಕತೆ ಹೀಗೆ ಮುಂದಕ್ಕಿರುತ್ತೆ. ನಿಮ್ಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.